ನೋಡಿ, ಇದು ಆ್ಯಕ್ಚುಲ್ ಕೇರಳ ಅಂದರೆ ಫುಲ್ ಕೇರಳ ಒಳಗಡೆನೇ ಇದೀವಿ ನಾವು. ನೋಡಿ ಮನೆಗಳೆಲ್ಲ ಹೆಂಗಿರ್ತವೆ, ಮತ್ತು ರೋಡು ಇದೇ ಥರ ನ್ಯಾರೋ ರೋಡ್ಸೇ, ಎಲ್ಲ ಚಿಕ್ಕ ಚಿಕ್ಕ ರೋಡೇ. ಒಳಗಡೆ ಎಲ್ಲ ಮೇಲ್ಗಡೆ ಈ ಥರ ಎಲ್ಲ ಮನೆ ಮಾಡ್ಕೊಂಡಿರ್ತಾರೆ, ಮೇಲೆ ಕೆಳಗಡೆ ಎಲ್ಲ. ನೋಡಿ ಇಲ್ಲಿ ಕೆಳಗಡೆನೆ ನೋಡಿ, ಇದು ಒಂಥರ ಡಿಫ್ರೆಂಟ್ ಕಲ್ಚರ್ ಇಲ್ಲೆಲ್ಲ. ಹಂಚಿನ ಮನೆಗಳೇ ಆದರೂ ಒಂಥರ ಸಕ್ಕದಾಗಿ ಕಟ್ಸ್ಕೊಂಡಿದ್ದಾರೆ ನೀಟಾಗಿ, ಒಂಥರ ಆರ್ಕಿಟೆಕ್ಚರೇ ಡಿಫ್ರೆಂಟ್ ಇವ್ರದ್ದೆಲ್ಲ. ನೋಡಿ ಇಲ್ಲೆಲ್ಲ ಇದೆಲ್ಲ ಹಂಚಿನ ಮನೆಗಳನ್ನೇ. ರೋಡ್ ಚೆನ್ನಾಗಿರ್ತವೆ, ಅಂದರೆ ಚಿಕ್ಕ ರೋಡ್ ಆದ್ರೂ ಕ್ಲೀನಾಗಿ ಇಟ್ಕೊಂಡಿರ್ತಾರೆ ರೋಡ್ನ. ಇವ್ರದ್ದು ಮೇನಾಗಿ ರೋಡಲ್ಲಿ ಏನು ಟೆಕ್ನಾಲಜಿ ಇದೆ ಇವ್ರದ್ದು. ಸೊ ಯಾವಾಗಲೂ ಮಾಡ್ತಾನೆ ಇರ್ತಾರೆ, ರೋಡ್ನ ಇಂಪ್ರೂವ್ ಮಾಡ್ತಾನೆ ಇರ್ತಾರೆ ಇವರು. ನಾನು ಆಲ್ಮೋಸ್ಟ್ ಎಷ್ಟು ಸತಿ ನಾನು ಕೇರಳ ಎಲ್ಲೆಲ್ಲೆಲ್ಲ ಎಂಟರ್ ಆಗಿದ್ದೀನಿ, ಎಲ್ಲ ಕಡೆ ರೋಡ್ಸ್ ಚೆನ್ನಾಗಿರುತ್ತೆ. ಸಣ್ಣ ಸಣ್ಣ ರೋಡ್ಗಳಿದ್ರೂ ಚೆನ್ನಾಗಿರುತ್ತೆ. ಇದೊಂದು ಇವ್ರ ಕಡೆ ಜಾಸ್ತಿ ಈ ಥರ ಏನೋ ಪಾರ್ಟಿಗಳು ಮತ್ತು ಅದಕ್ಕೆ ಫ್ಲ್ಯಾಗ್ಗಳು ಏನೇನೋ ಹಾಕ್ಕೊಂಡಿರ್ತಾರೆ. ಹಿಮಾಲಯನೂ ಒದ್ದಾಡ್ಬಿಡ್ತೈತೆ ಹತ್ತಕ್ಕೆ, ಫುಲ್ಲು ಸ್ಟೀಪು ಮೇಲೆ ಇದು. ಅಲ್ಲಿಂದ ಡೌನಲ್ಲಿ ಬಂದ್ವಿ, ಇವಾಗ ಮೇಲೆ ಹತ್ತಾನೆ ಇದೀವಿ ಕಂಟಿನ್ಯೂಸ್ ಆಗಿ. ಯಾರಪ್ಪ ಇವನು ನ್ಯಾನೋಲಿ ಎಲ್ಲೋ ಬೋರ್ಡ್ ತೊಗೊಂಡವನೇ, ಟ್ಯಾಕ್ಸಿ ಮಾಡ್ಕೊಂಬಿಟ್ಟವನು ಇಲ್ಲೇ. ಇದು ಕ್ಯಾಬ್ ಇದು ಇಲ್ಲೇ. ಸಿಟಿಗೆ ಎಂಟ್ರ್ ಆಗ್ಬಿಟ್ಟಿದ್ದೀವಿ ಮರಯ. ಕೇರಳದದು ಎಲ್ಲ ಚಿಗೋವೆರ ಫ್ಯಾನ್ಸ್ ಇದ್ದಂಗಿದ್ದಾರೆ ಇಲ್ಲಿ. ಚಿಗೋವೆರಂದು ಏನು ಕತೆ ಇಲ್ಲಿ, ನಂಗೆ ಅದೇ ಗೊತ್ತಾಗ್ತಿಲ್ಲ. ಚಿಗೋವೆರ ಅಂದು ಬೋರ್ಡು ಏನೇನೋ ಹಾಕ್ಕೊಂಡಿದ್ರು. ಶುರು ಆಯಿತು ನೋಡಿ ಇಲ್ಲೆಲ್ಲ ಲಾಟ್ರಿ ಟಿಕೆಟ್ಗಳು. ಅಲ್ಲಿ ಲಾಟ್ರಿ ಟಿಕೆಟ್ ಇಟ್ಟಿದ್ರು. ನಾವು ಒಂದು ತಗೋಬೋದಾ ಹೆಂಗೆ? ನಮಗೂ 1 ಕೋಟಿ ಹೊಡಿಲಿ. ಸೊ ಇನ್ನು ನಮಗೆ ಆಲ್ಮೋಸ್ಟ್ ಇನ್ನೊಂದು 10 ಕಿಲೋಮೀಟ್ರ್ ಇದೆ. 10 ಕಿಲೋಮೀಟ್ರ್ ಹೋದ್ವಿ ಅಂತಂದರೆ ನಾವು ಡೆಸ್ಟಿನೇಷನ್ ರೀಚ್ ಆಗ್ತೀವಿ. ನೋಡಿ ಬಂತು. ಈ ಕೊಡ್ಲಿ ಥರ ಹಿಂಗೇನೋ ಹಿಂಗೇನೋ ಹಾಕಿ ಹಿಂಗೇನೋ ಮಾಡಿದಾರಲ್ಲ ಇಲ್ಲಿ. ಇದು ನೋಡಿ, ಅಲ್ಲೆಲ್ಲ ಚಿಗುವರ ಫೋಟೋ ಎಲ್ಲ ಇತ್ತು, ಇಲ್ಲಿ ಇಲ್ಲ, ಅಲ್ಲಿ ಎಲ್ಲ ಇತ್ತು. ಇಲ್ಲಿ ಬರೀ ಅದು ಸಿಂಬಲ್ ಮಾತ್ರ ಏನೋ ಹಾಕ್ಕೊಂಡಿದ್ದಾರೆ. ಏನು ಕತೆ ನನಗೂ ಗೊತ್ತಿಲ್ಲ. ಇವಾಗ ಕ್ಲೈಮೇಟ್ ಚೇಂಜ್ ಆಯಿತು, ಇವಾಗ ತಣ್ಣಗಿದೆ. ಆ ಪೋರ್ಷನಲ್ಲಿ ಏನು ಕೇರಳದಲ್ಲಿದ್ವಿ, ಆ ಪೋರ್ಷನ್ ಕೇರಳದಲ್ಲಿ ಸಖತ್ ಬಿಸಿಲು, ಫುಲ್ಲು ಹ್ಯುಮಿಡಿಟಿ ಬೇರೆ. ಇಲ್ಲಿ ನೋಡಿ ಇವಾಗ ಮತ್ತೆ ಫುಲ್ಲು ಕ್ಲೈಮೇಟೇ ಚೇಂಜ್ ಆಗೋಗಿತ್ತು.
ಇವು ಯಾವ ಥರ ಮರಗಳು ಎಲ್ಲ ಒಣಗೋಗೈತೆ ನೋಡಿದ್ರೆ, ಎಲೆಗಳಿವೆ, ಒಣಗೋದವ್ರ ಥರ ಕಾಣಿಸ್ತಾ ಇದೆ. ಏನಿದು ಅಲ್ಲಲ್ಲಿ ಹಿಂಗೆ ಮಾಡ್ಕೊಂಬಿಟ್ಟವ್ರೆ? ತಣ್ಣಗಿದೆ ಇಲ್ಲಿ. ಈ ಥರ ಕ್ಲೈಮೇಟು ಅಲ್ಲಿಂದನೇ ಇದ್ಬಿಟ್ಟಿದ್ರೆ ನಮಗೆ ಸ್ವಲ್ಪ ಸ್ಟ್ರೈನ್ ಆಗ್ತಾ ಇರಲಿಲ್ಲ. ಸೊ ಮಧ್ಯದಲ್ಲಿ ಸ್ವಲ್ಪ ಬಿಸಿಲು ಹೊಡಿಯೋಕ್ಕೆ ಸ್ಟಾರ್ಟ್ ಆಯಿತು, ಅಲ್ಲಿ ಸ್ವಲ್ಪ ಸ್ಟ್ರೈನ್ ಆಯಿತು. ನೋಡಿ ಇಲ್ಲೂ ಇದೆ. ಅದು ಏನು ಏನು ಇಲ್ಲಿನ ಇಲ್ಲಿ ಲೋಕಲ್ ಪಾರ್ಟಿನ ಏನದು ಚಿಗುವರಂದು.